ಇನ್ನು ಕ್ಷಣ ಕ್ಷಣಕ್ಕೂ ನೇತ್ರಾವತಿ ನದಿಯ ನೀರಿನ ಮಟ್ಟ ಕೂಡ ಏರಿಕೆ ಆಗ್ತಾ ಇದೆ. ನೇತ್ರಾವತಿ ಸಮುದ್ರ ಸೇರುವ ಭಾಗದಲ್ಲಿ ಭಾರೀ ಹರಿವು ಹೆಚ್ಚಳವಾಗಿದೆ. ಜನವಸತಿ ಪ್ರದೇಶಗಳಿಗೆ ನೀರು ನುಗ್ಗುವಂತಹ ಭೀತಿ ಕೂಡ ಇದೆ. ಕಲ್ಲಾಪು, ಜೆಪ್ಪಿನ ಮೊಗರು ನದಿ ತೀರದಲ್ಲಿ ಅಪಾಯದ ಮಟ್ಟ ಮೀರಿ ನದಿ ಹರಿತಾ ಇದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಪೃಥ್ವಿ ಪ್ರತ್ಯಕ್ಷ ವರದಿಯನ್ನ ನೀಡಿದ್ದಾರೆ, ನೋಡೋಣ ಬನ್ನಿ.
ಕರಾವಳಿಯಲ್ಲಿ ಮಹಾಮಳೆ ಮುಂದುವರೆದಿದೆ. ಇವತ್ತು ಕೂಡ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಿರುವಂಥದ್ದು. ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಕೊಟ್ಟಿದ್ದಾರೆ. ಸದ್ಯಕ್ಕೆ ನೀರಿನ ಒಳಹರಿವು ಹೆಚ್ಚಾಗಿದೆ, ಬಿಟ್ಟು ಬಿಟ್ಟು ಮಳೆ ಬರ್ತಾ ಇದೆ. ನೇತ್ರಾವತಿ, ಕುಮಾರಧಾರ ಸೇರಿದಂತೆ ಜೀವ ನದಿಗಳಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗ್ತಾ ಇದೆ. ಸದ್ಯಕ್ಕೆ ನೇತ್ರಾವತಿ ನದಿ ಪಾತ್ರದಲ್ಲಿ ನಾನಿದ್ದೀನಿ. ಇಲ್ಲಿ ನೋಡ್ಬೋದಾಗಿದೆ ಸಾಕಷ್ಟು ಪ್ರಮಾಣದಲ್ಲಿ ನೀರು ಹರಿತಾ ಇರುವಂಥದ್ದು. ಮತ್ತೆ ಈ ಒಂದು ಭಾಗದಲ್ಲಿ ಇಲ್ಲಿ ಬೋಟ್ಗಳನ್ನು ಲಂಗರು ಹಾಕಿ ನಿಲ್ಲಿಸಿರುವಂತಹ ಬೋಟ್ಗಳನ್ನು ಕೂಡ ನಾವು ಕಾಣ್ಬೋದಾಗಿದೆ. ಅಂದ್ರೆ ಏನು ನೇತ್ರಾವತಿ ನೀರಿನ ಮಟ್ಟ ಅಂದ್ರೆ ನೇತ್ರಾವತಿ ನೀರಿನ ಪ್ರಮಾಣ ಮೊನ್ನೆ 4.5 ಇತ್ತು. ಅದು ನಿನ್ನೆ ಮಹಾಮಳೆಗೆ 2.5 2 ಪಾಯಿಂಟ್ಗಳಷ್ಟು ಹೈಟಾಗಿ ಹೆಚ್ಚಾಗಿರುವಂಥದ್ದು. ಈಗ 6.5 ಇರುವಂಥದ್ದು 8.5 ಮೀಟರ್ಗಳಷ್ಟು ಮೇಲೆ ನೀರು ಬಂದರೆ ಅದು ಅಪಾಯ ಮಟ್ಟ ಅಂತ ಹೇಳಿ ಒಂದು ವಿಶ್ಲೇಷಿಸಲಾಗಿದೆ. ಯಾಕೆಂತ ಹೇಳಿದರೆ ಆ ಒಂದು ಮಟ್ಟಕ್ಕೆ ಬಂದಂಥ ಸಂದರ್ಭದಲ್ಲಿ ಕಳೆದ ಬಾರಿ ಇರ್ಬೋದು, ಈ ಹಿಂದೆ ಎಲ್ಲ ಫ್ಲಡ್ ಆಗಿರುವಂತಹ ಉದಾಹರಣೆಗಳಿದೆ. ಸೊ ಆದ್ದರಿಂದ ಇವತ್ತು ಮಹಾಮಳೆ ಮುಂದುವರೆದ ಇದೆ. ಇದೇ ರೀತಿ ಇಂದು ಮತ್ತು ರಾತ್ರಿ ಎಲ್ಲ ಮುಂದುವರೆದರೆ ಆ ಒಂದು ನೀರಿನ ಮಟ್ಟ 8.5 ಏನಾದರೂ ತಲುಪಿದರೆ ಉಪ್ಪಿನಂಗಡಿಯಲ್ಲೂ ಕೂಡ ಸಂಗಮ ಆಗುತ್ತೆ. ಅದಾದ ಬಳಿಕ ಏನು ನೇತ್ರಾವತಿಯ ನದಿ ಪಾತ್ರಗಳೇನಿದೆ ಅಲ್ಲೆಲ್ಲ ಮುಳುಗಡೆ ಸಾಧ್ಯತೆ ಇರುವಂಥದ್ದು. ಇಲ್ಲಿ ನೋಡ್ಬೋದಾಗಿದೆ ಏನು ಈ ಒಂದು ಪ್ರದೇಶದಲ್ಲಿ ಬೋಟ್ಗಳನ್ನು ಲಂಗರ ಹಾಕಿ ನಿಲ್ಲಿಸಿರುವಂಥದ್ದು. ಅಂದರೆ ಇವನ್ನೆಲ್ಲ ಖಾಲಿ ಜಾಗ ಇದೆ, ಏನು ನಾವು ನೋಡ್ತಾ ಇದ್ದೀವಿ ಇದು ಖಾಲಿ ಜಾಗ ಇದೆ. ಅಂಥ ಪ್ರದೇಶಗಳಲ್ಲಿ ಈ ಒಂದು ನಾಡದೋಣಿಗಳನ್ನು ಇಲ್ಲಿ ನಿಲ್ಲಿಸಿದ್ರು. ಅದು ಈಗ ಮುಳುಗಡೆಯ ಹಂತಕ್ಕೆ ಬಂದಿರುವಂಥದ್ದು. ಅಂದರೆ ಇದರ ಪಕ್ಕದಲ್ಲಿ ತೋಟ ಮತ್ತು ಮನೆಗಳು ಕೂಡ ಇದೆ. ಇಲ್ಲಿ ನೋಡ್ಬೋದಾಗಿದೆ ಈ ಭಾಗದಲ್ಲಿ ತೋಟ ಮತ್ತು ಅದರ ಪಕ್ಕದಲ್ಲಿ ಮನೆಗಳು. ಸೊ ಇಲ್ಲಿ ಮೀನುಗಾರರು ಮತ್ತು ವಿವಿಧ ಉದ್ಯೋಗ ಮಾಡುವಂಥವ್ರು ವಾಸ ಮಾಡ್ತಾ ಇದ್ದಾರೆ. ಸೊ 8.5 ಮೀಟರ್ಗಳಷ್ಟು ನೀರೇನಾದರೂ ಹೈಟ್ ಆದರೆ ಈ ಒಂದು ಪ್ರದೇಶಕ್ಕೆ ಮುಳುಗಡೆಯ ಭೀತಿ ಎದುರಾಗುತ್ತೆ. ಯಾಕೆಂತ ಹೇಳಿದರೆ ಆಲ್ರೆಡಿ ಏನು ಮೇಲ್ಮಟ್ಟದಲ್ಲಿದ್ದರೆ ಫೂಟ್ ಲೆವೆಲ್ಗೆ ನೀರಿಗೆ ಬಂದಿರುವಂಥದ್ದು. ಇನ್ನೇನಾದರೂ ಜಾಸ್ತಿ ಆದರೆ, ಇನ್ನೂ ಹೈಟ್ ಆದರೆ ಈ ಒಂದು ಮಟ್ಟಕ್ಕೆ ಬಂದರೆ ಆ ಮನೆಗಳೆಲ್ಲ ಆ ಮನೆ ಹತ್ತಿರಕ್ಕೆಲ್ಲ ನೀರು ಹೋಗುವಂತಹ ಸಾಧ್ಯತೆಗಳು ಇರುತ್ತೆ. ಸೊ ಅದರಿಂದ ನದಿ ಪಾತ್ರದ ಜನರಿಗೆ ಜಿಲ್ಲಾಡಳಿತ ಒಂದು ಸ್ಪಷ್ಟವಾಗಿ ಒಂದು ಆದೇಶವನ್ನು ನೀಡಿರುವಂಥದ್ದು. ಅಂದರೆ ಎಚ್ಚರಿಕೆಯಿಂದ ಇರಬೇಕು, ಯಾವುದೇ ಕ್ಷಣದಲ್ಲೂ ಜಿಲ್ಲಾಡಳಿತ ಆದೇಶವನ್ನು ಪಾಲಿಸಿ ಮತ್ತು ಜಿಲ್ಲಾಡಳಿತಕ್ಕೆ ಗಮನಕ್ಕೆ ಕೆಲವೊಂದು ಏನಾದ್ರು ಇನ್ಸಿಡೆಂಟ್ಗಳಾದರೆ ತರಬೇಕು ಅಂತ ಹೇಳಿರುವಂಥದ್ದು. ಸದ್ಯಕ್ಕೆ ಇಂತಹ ಪ್ರದೇಶಗಳು ಸಾಕಷ್ಟಿದೆ. ಅಂಥ ಕಡೆ ಎಲ್ಲ ಈಗ ಮುಳುಗಡೆ ಭೀತಿ ಎದುರಾಗಿರುವಂಥ. ಅಂದರೆ ಇವತ್ತೇನಾದರೂ ಸಮುದ್ರದಲ್ಲಿ ಹೈ ಟೈಡ್ ಏನಾದರೂ ಆದರೆ ಮಾತ್ರ ಇಂಥ ಸ್ಥಿತಿ ನಿರ್ಮಾಣ ಆಗುತ್ತೆ. ಆದರೆ ಹೈ ಟೈಡ್ ಆಗದೆ ಲೋ ಟೈಡ್ ಆಗಿ ನದಿಯ ನೀರನ್ನು ಸಮುದ್ರ ತೆಗೆದುಕೊಂಡ್ರೆ ಇಂಥ ಸಮಸ್ಯೆಗಳಾಗೋದಿಲ್ಲ. ಸದ್ಯಕ್ಕೆ 6.5 ಮೀಟರ್ನಷ್ಟು ನೇತ್ರಾವತಿಯ ನೀರಿನ ಮಟ್ಟ ಇರುವಂಥದ್ದು. ಅದೇನಾದರೂ 8.5ಕ್ಕೆ ಹೋದ್ರೆ ಮಾತ್ರ ಅಪಾಯ ಮಟ್ಟ ಬರುತ್ತೆ. ಸದ್ಯಕ್ಕೆ ಇವತ್ತು ಮಳೆ ಯಾವ ರೀತಿ ಬರುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮರಾಮ್ಯಾನ್ ವಿಲ್ಫ್ರೆಡ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, TV9 Mangaluru.